Any advice? Every
Be yourself ಅಷ್ಟೇ. ಮಾತಾಡ್ಬಿಡೋಣ.
Yes sir, please.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಡಾಲಿ ಪಿಕ್ಚರ್ಸ್ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾಪತಿನ ಕರೆದಿದ್ದಕ್ಕೆ ಇಡೀ ಎಂಟೈರ್ ಟೀಮ್ಗೆ thank you so much. ಈ ಚಿತ್ರ ತುಂಬಾ ಸೇಫ್ ಹ್ಯಾಂಡ್ಸಲ್ಲಿದೆ. ಏನಕ್ಕೆ ಅಂದರೆ Yogi sir, Karthik sir, KRG studios release ಮಾಡ್ತಿದ್ದಾರೆ. ಅಂದರೆ ಥಿಯೇಟ್ರ್ ಸೆಟಪ್ಪು ಡೆಫಿನೆಟ್ಲಿ ಪ್ರಾಮಿಸಿಂಗ್ ಆಗಿರುತ್ತೆ. ಈ ಚಿತ್ರ ಏಪ್ರಿಲ್ 10ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಇದೆ. ಈ ಚಿತ್ರದಲ್ಲಿ ನಾಯಕ ನಟನಾಗಿ ನಾಗಭೂಷಣ್ ಸರ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಚಿತ್ರನೂ ನೋಡಿದ್ದೀನಿ, ಎಸ್ಪೆಷಲಿ ಹನಿಮೂನು. ಹನಿಮೂನ್ ನೋಡಿದಾಗಲ್ಲ ಯಾವಾಗ ಹನಿಮೂನ್ ಟು, ಹನಿಮೂನ್ ಟು ಅಂತ. ಹನಿಮೂನ್ ಟು ಬಗ್ಗೆ ಕೇಳ್ತಾ ಇದ್ದೀನಿ, ಅಂದರೆ ಏನು ಹೇಳಲಿಲ್ಲ. ಅದಾದ್ಮೇಲೆ ಇಕ್ಕಟ್ಟು ಚಿತ್ರ ನೋಡಿದೆ, ಮತ್ತು ಟಗರು ಪಲ್ಯ ನೋಡಿದೆ. Nagabhushan sir is a versatile actor ಅಂತ ಹೇಳಿದ್ರೆ ತಪ್ಪಿಲ್ಲ. ಈ ಸಿನಿಮಾ ಟ್ರೈಲರಲ್ಲೂ ಅಷ್ಟೇ ತುಂಬಾ ಅನಿಸ್ತಾ ಇದೆ, ಅಂದರೆ ಹ್ಯೂಮರಸ್ ಆಗಿದೆ. ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಆ್ಯಂಡ್ ಹೀರೋಯಿನ್ ಆಗಿ ಮಲೈಕಾ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಉಪಾಧ್ಯಕ್ಷದಲ್ಲಿ ಅವ್ರ ಆ್ಯಕ್ಟಿಂಗ್ ನೋಡಿದೆ, ಇವಾಗ ಎರಡನೇ ಚಿತ್ರ. ಸೊ ನಿಮಗೂ ಕೂಡ all the best madam. And Srivatsa ಅವರು, ಹಾಂ ಒಳ್ಳೆ ಟೈಮಿಂಗ್ ಬ್ರೋ, ಸೂಪರ್. ಶ್ರೀವತ್ಸ ಅವ್ರು ಮಾಡಿದ್ದಾರೆ, ಮತ್ತು ಧರ್ಮ ಸರ್ ಮಾಡಿದ್ದಾರೆ, ನಮ್ಮ ಪೂರ್ಣಚಂದ್ರ ಸರ್ ಮಾಡಿದ್ದಾರೆ. ಅವ್ರದ್ದು ಮೊನ್ನೆ ಇದು ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ, super, all the very best. And ನಿಮ್ಮದು ಎಕ್ಕಾ ಸಾಂಗ್ ಎಕ್ಸ್ಟ್ರಾಡಿನರಿ ಸೂಪರ್ ಆಗಿದೆ. ಸೊ ನಮಗೆ ಖುಷಿ ವಿಚಾರ ಏನು ಅಂದರೆ ಎಲ್ಲರನ್ನೂ ಅಂದರೆ ನನಗೆ ನಮ್ಮ ಅಂಕಲ್ ನೆನಪಾಗ್ತಾರೆ ಆ್ಯಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ. ಯಾಕೆಂದರೆ ಅಲ್ಲಿ ದುಡ್ದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅಂತಾರಲ್ಲ, ಸೊ ಆ ಥರ ನಮ್ಮ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು. ಯಾಕೆಂದರೆ ಸಿನಿಮಾದಲ್ಲಿ ದುಡ್ದು ಹೊಸಬ್ರಿಗೋಸ್ಕರ ಸಿನಿಮಾ ಮೇಲೇ ಇನ್ವೆಸ್ಟ್ ಮಾಡ್ತಾರೆ. ಸೊ ಆ ಥರ ಒಳ್ಳೆ ಮನಸ್ಸು, ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ. ಸೊ ಧನಂಜಯ ಅವ್ರಿಗೆ ಒಳ್ಳೇದಾಗೇ ಆಗತ್ತೆ. ಯಾಕೆಂದರೆ he is real, ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ. ಸೊ ಇವ್ರಿಗೆ ಒಳ್ಳೇದಾಗಲೇಬೇಕು. ಒಳ್ಳೇದಾಗಬೇಕು ಅಂದರೆ ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ. ಆ್ಯಂಡ್ ಡೈರೆಕ್ಷನ್ ಮಾಡಿರೋದು Ishan and Haseen ಅವರು. ಸೊ ನಿಮ್ಮಿಬ್ರಿಗೂ ಆಲ್ the very best. ಇಕ್ಕಟ್ಟು ಚಿತ್ರ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ನೋಡಾದ್ಮೇಲೆ ನಾನು ಹೆಂಡತಿಗೆ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರನ, ಇಕ್ಕಟ್ಟು. ಸೊ ನಮ್ಮ ವಿದ್ಯಾಪತಿ ಒಳ್ಳೇದಾಗಲಿ, all the very best. April 10ನೇ ತಾರೀಕು ಆಗಿಲ್ಲ ಅಂದ್ರೂ ಏಪ್ರಿಲ್ 13ನೇ ತಾರೀಕು ನಾನು ಪ್ರೇರಣಾಪತಿಯಾಗಿ ಪ್ರೇರಣನ ಜೊತೆ ಈ ಚಿತ್ರನ ನೋಡಿ. All the very best. ಮತ್ತೆ ಆಯ್ತಾ?